ನಾನು ಪಕ್ಕಾ ಬೆಂಗಳೂರಿನ ಹುಡುಗ. ಮಲ್ಲೇಶ್ವರಂ ಸೆಂಟ್ರಲ್ನಲ್ಲಿ ದೇವಸ್ಥಾನಗಳ ಮಧ್ಯೆ ಬೆಳೆದೆ. ನಾವಿದ್ದ ಅಪಾರ್ಟ್ಮೆಂಟ್ಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುತ್ತಿದ್ದವು. ಅದನ್ನೆಲ್ಲ ನೋಡ್ತಾ ಕಲೆಯಲ್ಲಿ ಆಸಕ್ತಿ ಮೂಡಿತ್ತು. ನಾನು ಇಂಜಿನಿಯರಿಂಗ್ ಮುಗಿಸಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡಿದೆ. ಇದರ ಜೊತೆಗೆ ವೀಕೆಂಡ್ನಲ್ಲಿ ಥಿಯೇಟರ್ ಕೆಲಸ ಮಾಡ್ತಿದ್ದೆ. ಕಂಪನಿಯಲ್ಲಿ ಕೆಲಸ ಮಾಡುವಾಗ ಮ್ಯಾನೇಜರ್ ತುಂಬಾ ಟಾರ್ಚರ್ ಕೊಡ್ತಿದ್ದ. ಆಗ ಜೀವನ ಅಂದರೆ ಏನು ಅಂತೆಲ್ಲ ಯೋಚನೆ ಮಾಡೋಕೆ ಶುರು ಮಾಡಿದೆ. ನಾನು ಏನು ಮಾಡ್ತಿದ್ದೀನಿ, ನಾನು ಇರಬೇಕಾಗಿರೋ ಕೆಲಸ ಇದೇನಾ ಅಂತೆಲ್ಲ ಅನಿಸಿತ್ತು. ನನ್ನ ಮನಸ್ಸಿಗೆ ಖುಷಿ ಕೊಡ್ತಿರೋ ವೀಕೆಂಡ್ನಲ್ಲಿ ಇಂಗ್ಲಿಷ್ ಥಿಯೇಟರ್ ಕೆಲಸ ಮಾಡಲು ಆರಂಭಿಸಿದೆ. ಅಲ್ಲಿ ಸಾಕಷ್ಟು ವಿಚಾರಗಳನ್ನ ಕಲಿತೆ. ಆ ಟೈಮ್ನಲ್ಲಿ ಅಲ್ಲಿದ್ದ ಕೆಲವರು ಕನ್ನಡ ಸಿನಿಮಾ ಬಗ್ಗೆ ಬೈತಿದ್ರು. ಆ ವೇಳೆ ಅಷ್ಟೊಂದು ಒಳ್ಳೆಯ ಕನ್ನಡ ಸಿನಿಮಾಗಳು ಬರುತ್ತಿರಲಿಲ್ಲ. ಹೀಗಾಗಿ ನನಗೆ ಅವರ ಜೊತೆ ಕನ್ನಡ ಸಿನಿಮಾ ಪರವಾಗಿ ವಾದ ಮಾಡಲು ಆಗುತ್ತಿರಲಿಲ್ಲ. ಕನ್ನಡಿಗ ಆಗಿದ್ದರಿಂದ ನನಗೆ ಕನ್ನಡ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ರೆ ಖಂಡಿತ ಬೇಜಾರಾಗುತ್ತಿತ್ತು. ಆಗ ನನಗೆ ಕನ್ನಡದಲ್ಲಿ ಏನಾದರೂ ಮಾಡೋಣ, ಇಲ್ಲಿ ಏನೂ ಮಾಡಿಲ್ಲ ಅಂದ್ರೆ ಏನು ಪ್ರಯೋಜನ ಅಂತ ಅನಿಸಿತ್ತು. ಮನೆಯಲ್ಲಿ ಕನ್ನಡ ಮಾತನಾಡೋದಕ್ಕೂ ನಟನಾಗಿ ಕನ್ನಡದಲ್ಲಿ ಡೈಲಾಗ್ ಹೇಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಹಾಗಾಗಿ ನಟನೆ ಕಲಿಯೋಣ ಅಂತ ಫಿಲಂ ಇನ್ಸ್ಟಿಟ್ಯೂಷನ್ಗೆ ಹೋಗಿ ಅವರಿಂದ ನಟನೆ ಕಲಿಯೋ ಬದಲು ನಾನೇ ಅವರಿಗೆ ಒಂದಷ್ಟು ವಿಷಯ ಕಲಿಸಿ ಹೊರಗಡೆ ಬಂದೆ. ಅದೇ ವೇಳೆಗೆ ಹಿಂದಿ ಟೀಮ್ನವರು ಕನ್ನಡದಲ್ಲಿ ಸೀತೆ ಧಾರಾವಾಹಿ ಮಾಡಬೇಕು ಎಂದುಕೊಂಡಿದ್ದರು. ನಾನು ಆಡಿಷನ್ ಕೊಟ್ಟು ಇಂದ್ರ ಪಾತ್ರಕ್ಕೆ ಆಯ್ಕೆಯಾದೆ. ಆಗ ಗರ್ಲ್ ಫ್ರೆಂಡ್ ಇರಲಿಲ್ಲ. ಜೋಶ್ ಜಾಸ್ತಿ ಇತ್ತು. ಕ್ಯಾಮೆರಾ ಕೆಲಸ, ಪೌರಾಣಿಕ ಡೈಲಾಗ್ ಹೇಳೋದು ಏನೂ ಗೊತ್ತಿರಲಿಲ್ಲ. ಮೊದಲ ದಿನವೇ ಪೌರಾಣಿಕ ಡೈಲಾಗ್ ಹೇಳಬೇಕಿತ್ತು. ನನಗೆ ಒಂದೇ ಒಂದು ಡೈಲಾಗ್ ಹೇಳಲು ಬರುತ್ತಿರಲಿಲ್ಲ. ಇಡೀ ಟೀಮ್ ಹಿಂದಿಯವರಾಗಿದ್ದರು. ಹುಡುಗಿಯರು ಪಕ್ಕದಲ್ಲಿದ್ದರು. ಖುಷಿಯಾಗಿಯೇ ನಟಿಸಬೇಕಿತ್ತು ನಾನು. ಆದರೆ ನನಗೆ ಕ್ಯಾಮೆರಾ ಎದುರಿಸಲು ಆಗಲೇ ಇಲ್ಲ. ಹಿಂದಿ ಡೈರೆಕ್ಟರ್ ಹೇಳಿದಂತೆ ನಾನು ನಟಿಸಲ್ಲ ಅಂತ ಅವನು ನನ್ನ ಹತ್ತಿರ ಬಂದು ಅಪ್ಪ ಅಮ್ಮ ಹೆಂಡ್ತಿ ಬಗ್ಗೆ ಕೂಡ ಕೆಟ್ಟ ಕೆಟ್ಟದಾಗಿ ಬೈದ. ಆಗ ನನಗೆ ಮದುವೆಯೇ ಆಗಿರಲಿಲ್ಲ. ಕನ್ನಡದವರು ಬೈದಿದ್ರೆ ನಮ್ಮವರು ಅಂತ ಸುಮ್ನೆ ಇರ್ತಿದ್ದೆ. ಆದ್ರೆ ಅವನು ಹಿಂದಿಯವನು. ನನಗೆ ಬಾಯಿಗೆ ಬಂದ ಹಾಗೆ ಬೈತಿದ್ದ. ಹೊಸಬನಾಗಿದ್ದರಿಂದ ಡೈರೆಕ್ಟರ್ ನನಗೆ ಹೇಳಿಕೊಡಬಹುದಿತ್ತು. ಆದರೆ ಅವನು ಬೈದು ಹೋಗಿದ್ದ. ಬೆಂಗಳೂರಿನ ಟಾಪ್ ಕಾಲೇಜ್ನಲ್ಲಿ ಒಳ್ಳೆಯ ಮಾರ್ಕ್ಸ್ ಪಡೆದು ಇಂಜಿನಿಯರಿಂಗ್ ಮಾಡಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡಿ ಸೆಟಲ್ ಆಗಿದ್ದೆ. ನನಗೆ ಇದೆಲ್ಲ ಬೇಕಾ ಅಂತ ಅನಿಸಿತ್ತು. ಈಗ ಚಿತ್ರರಂಗದ ಬಗ್ಗೆ ಬಹಳ ಬೇಜಾರಾಯ್ತು. ಕೆಂಗೇರಿ ಮೋರಿಗಿಂತಲೂ ಕಡೆ ಅನಿಸಿತ್ತು. ಆಮೇಲೆ ಮತ್ತೆ ನಾನು ಇಂಗ್ಲಿಷ್ ಥಿಯೇಟರ್ಗೆ ಹೋಗಬೇಕು ಅಂತ ಅನಿಸಿತ್ತು. ಮತ್ತೆ ನನಗೆ ನಟನೆ ರಂಗದಲ್ಲಿ ಮುಂದುವರಿಯಬೇಕು ಅಂತ ಆಸೆ ಚಿಗುರಿತು. ಶ್ರುತಿ ಅವರ ನಮ್ಮ ಕಲ್ಯಾಣಿ, ದುನಿಯಾ ವಿಜಯ್ ಅವರ ರಜನಿಕಾಂತ್ ಸಿನಿಮಾದಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ನಟಿಸಿದೆ. ನಟಿಸಬೇಕು ಅಂತ ಚಿತ್ರರಂಗಕ್ಕೆ ಬಂದು ಎಷ್ಟೇ ವರ್ಷ ಆದ್ರೂ ಕೂಡ ನನಗೆ ಕ್ಯಾರೆಕ್ಟರ್ ಪಾತ್ರವೇ ಸಿಗ್ತಿರಲಿಲ್ಲ.
ಕೆಲವರು ಒಳ್ಳೆಯ ಪಾತ್ರ ಕೊಡ್ತೀವಿ, ಆದರೆ ದುಡ್ಡು ಬೇ ಕೊಡಬೇಕಾಗುತ್ತೆ ಅಂತ ಹೇಳ್ತಿದ್ರು. ನಾನು ಸಾಲ ಮಾಡಿ ದುಡ್ಡು ಕೊಡೋಣ ಅಂತ ಕೂಡ ಯೋಚನೆ ಮಾಡಿದ್ದೆ. ಆ ಟೈಮ್ನಲ್ಲಿ ನನಗೆ ಪವನ್ ಒಡೆಯರ್ ಭೇಟಿಯಾಯಿತು. ಆಗ ಅವರು ರಾಕಿಂಗ್ ಸ್ಟಾರ್ ಯಶ್ ಅವರ ಗೂಗ್ಲಿ ಸಿನಿಮಾದಲ್ಲಿ ನಟಿಸುವ ಅವಕಾಶ ಕೊಟ್ಟರು. ಯಶ್ ಅವರು ತುಂಬ ಒಳ್ಳೆಯ ವ್ಯಕ್ತಿ. ನನ್ನ ನಟನೆ ನೋಡಿ ಯಶ್ ಅವರು ಕೆಲವರ ಹತ್ತಿರ ಹೋಗಿ ಇವರಿಗೆ ಸಿನಿಮಾವೊಂದರಲ್ಲಿ ಅವಕಾಶ ಕೊಡಿ ಅಂತ ಹೇಳಿದರು. ಆಗ ತುಂಬ ಖುಷಿಯಾಗಿತ್ತು. ಆಮೇಲೆ ಯಾವ ಅವಕಾಶವೂ ಬರಲಿಲ್ಲ. ವಯಸ್ಸು ಇಪ್ಪತ್ತೊಂದು ಆದಾಗಿನಿಂದ ನಟನಾಗಬೇಕು ಅಂತ ಪ್ರಯತ್ನ ಮಾಡಿದ್ದೆ. ಇಪ್ಪತ್ತೇಳನೇ ವಯಸ್ಸಿನವರೆಗೆ ಏನೇ ಮಾಡಿದ್ರೂ ಚಿತ್ರರಂಗದಲ್ಲಿ ಗಟ್ಟಿಯಾಗಿ ನಿಲ್ಲಲು ಆಗುತ್ತಿರಲಿಲ್ಲ. ಹೀಗಾಗಿ ನಾನು ಎಂ ಬಿ ಎ ಮಾಡಲು ಜರ್ಮನಿಗೆ ಹೋದೆ. ಆದರೂ ಅಲ್ಲಿ ಸಮಾಧಾನವೇ ಇರಲಿಲ್ಲ. ಇಪ್ಪತ್ತು ಹನ್ನೆರಡರಲ್ಲಿ ನನಗೆ ಜರ್ಮನಿಯಲ್ಲಿ ಎರಡೂವರೆ ಲಕ್ಷ ರೂಪಾಯಿ ಸಂಬಳದ ಕೆಲಸ ಸಿಕ್ಕಿತು. ಆ ಟೈಮ್ನಲ್ಲಿ ಪವನ್ ಒಡೆಯರ್ ಅವರು ನನಗೆ ಪ್ರೀತಿ ಗೀತಿ ಇತ್ಯಾದಿ ಸಿನಿಮಾ ಆಫರ್ ಕೊಟ್ಟರು. ಮಧ್ಯಮ ವರ್ಗದಲ್ಲಿ ಬೆಳೆದ ನಾನು ಸಾಲ ಮಾಡಿಕೊಂಡು ಎಂ ಬಿ ಎ ಮಾಡಲು ವಿದೇಶಕ್ಕೆ ಹೋಗಿದ್ದೆ. ಈ ಚಿತ್ರಕ್ಕಾಗಿ ನಾನು ಕೆಲಸ ಬಿಟ್ಟೆ. ಈ ಸಿನಿಮಾ ಡೈರೆಕ್ಟರ್ ಎಲ್ಲರೂ ತುಂಬ ಚೆನ್ನಾಗಿದ್ದರು. ಸಂಬಳ ಸಿಗುತ್ತಿತ್ತು. ಆ ಸಮಯದಲ್ಲಿ ನನಗೆ ಸಂಗೀತಾ ಭಟ್ ಪರಿಚಯ ಆಯಿತು. ಅವಳೇ ಈಗ ನನ್ನ ಹೆಂಡತಿ ಆಗಿದ್ದಾಳೆ. ನಮ್ಮ ಸಿನಿಮಾ ರಿಲೀಸ್ ಆಗಿ ಒಂದು ವಾರ ಮಾತ್ರ ಥಿಯೇಟರ್ನಲ್ಲಿ ಇತ್ತು. ಈ ಸಿನಿಮಾ ನನಗೆ ಒಳ್ಳೆಯ ಅನುಭವ ಕೊಡ್ತು, ಆದರೆ ಸಕ್ಸಸ್ ಆಗಲಿಲ್ಲ. ಅಲ್ಲಿಂದ ನನಗೆ ಒಂದು ಆ್ಯಕ್ಟಿಂಗ್ ಅವಕಾಶ ಬರಲಿಲ್ಲ. ಆರು ಏಳು ತಿಂಗಳುಗಳ ಕಾಲ ನಾನು ಪ್ರೊಡಕ್ಷನ್ ಹೌಸ್ಗೆ ಹೋಗೋದು, ಫೋಟೋಶೂಟ್ ಮಾಡೋದು, ಶಾರ್ಟ್ ಫಿಲಮ್ ಮಾಡೋದು ಇದೇ ಆಗಿತ್ತು. ಆ ಕಡೆ I T career ಇಲ್ಲ, ಇನ್ನೊಂದು ಕಡೆ ನಟನೆ ವರ್ಕ್ ಆಗ್ತಿಲ್ಲ. ಸಾಲ ಬೇರೆ ತುಂಬ ಬೇಕಿತ್ತು. ಒಟ್ಟಿನಲ್ಲಿ ಆರ್ಥಿಕ ಸಂಕಷ್ಟದಲ್ಲಿದ್ದೆ. ಈ ಎಲ್ಲ ಸಮಸ್ಯೆಗಳ ಮಧ್ಯೆ ನನ್ನ ಕಾಪಾಡಿದ್ದು ಶಿಕ್ಷಣ. ಕಂಪನಿಯೊಂದರಲ್ಲಿ ಕೆಲಸ ಮಾಡಿದೆ. ಅದರಿಂದ ಬಂದ ಹಣ ನನ್ನ ಖರ್ಚಿಗೆ ಆಗ್ತಿತ್ತು. ನಟನಾಗಬೇಕು ಅಂತ ಕಷ್ಟಪಡುತ್ತಿರುವ ಎಲ್ಲರೂ ದಯವಿಟ್ಟು ಶಿಕ್ಷಣದ ಕಡೆ ಗಮನ ಕೊಡಿ. ಇದರ ಮಧ್ಯ ಜಾಹೀರಾತು ಕಂಪನಿ ಆರಂಭಿಸಿದೆ. ಅದು ವರ್ಕ್ ಆಗಲಿಲ್ಲ. ಕಷ್ಟದ ಸಮಯದಲ್ಲಿ ಅಪ್ಪ ಅಮ್ಮ ನನಗೆ ಬೆಂಬಲ ಕೊಟ್ಟರು. ನಾನು ದುಡಿದು ಅವರಿಗೆ ಹಣ ಕೊಡಬೇಕಿತ್ತು. ಆದರೆ ಅವರ ದುಡ್ಡಲ್ಲಿ ಅವರೇ ಮನೆ ಕಟ್ಟಿಕೊಂಡು, ಆಮೇಲೆ ನಾನು ಸ್ಕ್ರೀನ್ ಪ್ಲೇ ಬರೆಯುತ್ತಿದ್ದೆ. ಅದನ್ನು ನೋಡಿ ನಿರ್ಮಾಪಕರೊಬ್ಬರು ಸಿನಿಮಾ ಮಾಡೋಣ ಅಂತ ಹೇಳಿದರು. ಏನೋ ಒಂದು ಒಳ್ಳೆಯದು ಆಗಲಿದೆ ಎಂಬ ಖುಷಿಯಲ್ಲಿದ್ದೆ. ಆ ನಿರ್ಮಾಪಕರು ಸಿನಿಮಾ ಮಾಡುವ ಮನಸ್ಸು ಮಾಡಲೇ ಇಲ್ಲ. ಒಂದು ಕಡೆ ನನ್ನ ಪತ್ನಿ ಸಂಗೀತಾ ಭಟ್ ಒಳ್ಳೆಯ ನಟಿಯಾಗುತ್ತಿದ್ದರು. ನಾನು ದಿನದಿಂದ ದಿನಕ್ಕೆ ವೃತ್ತಿ ಜೀವನದಲ್ಲಿ ಕೆಳಗಡೆ ಹೋಗುತ್ತಿದ್ದೆ. ಕೆಲವರು ನಿನ್ನ ಗಂಡ ಹೀಗೆ ಅಂತ ಹೀಯಾಳಿಸಿದ್ರೂ ಕೂಡ ಅವಳು ಅದ್ಯಾವುದನ್ನ ತಲೆಗೆ ಹಾಕಿಕೊಳ್ಳದೆ ನನ್ನ ಬೆಂಬಲಕ್ಕೆ ನಿಂತಳು. ನನ್ನ ಪತ್ನಿ ಸಂಗೀತಾ ಭಟ್ ಮೀಟೂ ಅಭಿಯಾನದ ವಿಚಾರವಾಗಿ ಕಾಂಟ್ರವರ್ಸಿ ಆಯಿತು. ಅವಳು ಬೇಜಾರಲ್ಲಿದ್ದಳು. ಆ ಸಮಯದಲ್ಲಿ ನಾನು ನನ್ನ ವೃತ್ತಿ ಜೀವನ ಸರಿ ಇಲ್ಲ ಅಂತ ಬೇಸರದಲ್ಲಿಯೇ ಇಂಗ್ಲಿಷ್ ಥಿಯೇಟರ್ ಆರಂಭಿಸಿದೆ. ಅದು ವರ್ಕ್ ಆಗಲಿಲ್ಲ. ಆ ಟೈಮ್ನಲ್ಲಿ ಲೋಲ್ಬಾಗ್ ಎನ್ನುವಂತಹ ಸ್ಟ್ಯಾಂಡಪ್ ಕಾಮಿಡಿ ಆರಂಭಿಸಿದೆ. ಈ ತಂಡದಲ್ಲಿ ಐದು ಜನರು ಇದ್ದರು. ಯುವ ಜನತೆಗೋಸ್ಕರ ಮಾಡಿದ ಸ್ಟ್ಯಾಂಡಪ್ ಕಾಮಿಡಿ ಅದಾಗಿತ್ತು.
ಈಗ ಸಿಕ್ಕಾಪಟ್ಟೆ ಸ್ಟ್ಯಾಂಡಪ್ ಕಾಮಿಡಿ ಸಿಗಬಹುದು. ಆದರೆ ಯುವಜನತೆಗೋಸ್ಕರ ಮಾಡಿದ ಮೊದಲ ಸ್ಟ್ಯಾಂಡಪ್ ಕಾಮಿಡಿ ನಮ್ಮದಾಗಿತ್ತು. ನಮ್ಮ ಶೋಗೆ ಅಜ್ಜಿ ಬಂದರೂ ಕೂಡ ಅವರಿಗೆ ಮುಜುಗರ ಆಗುವಂತಹ ಕಾಮಿಡಿ ಮಾಡಬಾರದು ಎಂದು ರೂಲ್ಸ್ ಹಾಕಿಕೊಂಡಿದ್ದೆವು. ಜನರು ನನ್ನನ್ನ ಗುರುತಿಸಿದ್ದು ಈ ಶೋನಿಂದಲೇ. ಆಗ ನಾನು ನನ್ನ ಸಾಫ್ಟ್ವೇರ್ ಕೆಲಸವನ್ನ ಬಿಟ್ಟಿರಲಿಲ್ಲ. ಈ ಶೋಗಳು ಜೊತೆ ಜೊತೆಗೆ ಮಾಡ್ತಿದ್ದೆ. ಮೂರು ವರ್ಷ ಈ ಶೋ ಚೆನ್ನಾಗಿ ನಡೆಯಿತು. ಇದರ ಮಧ್ಯ ಸ್ಟ್ಯಾಂಡಪ್ ಕಾಮಿಡಿಯಲ್ಲಿ ನಟ ಯಶ್ ಅವರ ವಿಚಾರವಾಗಿ ಕಾಂಟ್ರವರ್ಸಿ ಆಗೋಯ್ತು. ನಾನು ನಟರನ್ನ ಇಮಿಟೇಟ್ ಮಾಡುತ್ತಿದ್ದೆ. ಒಮ್ಮೆ ಅಂಕಲ್ ಜೊತೆ ತಮಾಷೆ ಮಾಡಲು ಹೋಗಿ ಯಶ್ ಅವರನ್ನ ಇಮಿಟೇಟ್ ಮಾಡಿದ್ದೆ. ಯಶ್ ಅವರ ಅಭಿಮಾನಿಗಳು ನನ್ನ ವಿರುದ್ಧ ತಿರುಗಿ ಬಿದ್ದರು. ನಾನು ಯಶ್ ಅವರನ್ನ ಇನ್ಸಲ್ಟ್ ಮಾಡ್ತಿದ್ದೀನಿ ಅಂತ ಫ್ಯಾನ್ಸ್ ಅಂದುಕೊಂಡಿದ್ದರು. ನಮಗೆ ಯಾವ ನಟರು ಇಷ್ಟ ಆಗ್ತಾರೋ ಅವರನ್ನ ಇಮಿಟೇಟ್ ಮಾಡುತ್ತೇವೆ. ನಾನು ಯಶ್ ಅವರಿಗೆ ಇನ್ಸಲ್ಟ್ ಮಾಡಿ ಮಾಡಿರಲಿಲ್ಲ. ಈ ವಿವಾದ ಏನು ಅಂತ ನನಗೆ ಅರ್ಥವೇ ಆಗಲಿಲ್ಲ. ಫ್ಯಾನ್ಸ್ ಕಮೆಂಟ್ಗಳಿಂದ ಸಿಕ್ಕಾಪಟ್ಟೆ ಬೇಸರ ಮಾಡಿಕೊಂಡೆ. ಇದೆಲ್ಲ ಬೇಡವೇ ಬೇಡ ಅಂತ ಗಟ್ಟಿ ಮನಸ್ಸು ಮಾಡಿ ವಿದೇಶಕ್ಕೆ ಹೋಗಿ ಸೆಟಲ್ ಆಗೋಣ ಅಂತಿದ್ದೆ. ಎಂ ಬಿ ಎ ಅರ್ಧಕ್ಕೆ ನಿಲ್ಲಿಸಿದ್ದೆ. ಈಗ ಅದನ್ನು ಕಂಪ್ಲೀಟ್ ಮಾಡಿ ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಅಡಿದಾಸ್ ಕಂಪನಿಯವರಿಗೆ ಪತ್ರ ಬರೆದು ಜರ್ಮನಿಗೆ ಹೋಗಿ ಶಿಕ್ಷಣ ಪೂರ್ಣಗೊಳಿಸಿದೆ. ಇನ್ನೇನು ಕೆಲಸ ಮಾಡಬೇಕು ಎನ್ನುವಷ್ಟರಲ್ಲಿ ರಿಸೆಷನ್ ಬಂತು. ವಿದೇಶದಲ್ಲಿ ಕೆಲಸ ಇಲ್ಲ ಅಂದರೆ ಬದುಕಲು ಆಗುವುದಿಲ್ಲ. ನನ್ನ ದುರಾದೃಷ್ಟಕ್ಕೆ ನನಗೆ ಅಲ್ಲಿ ಕೆಲಸವೇ ಸಿಗುತ್ತಿರಲಿಲ್ಲ. ಸ್ವಲ್ಪ ದಿನ ಬ್ರೇಕ್ ತೆಗೆದುಕೊಳ್ಳೋಣ ಅಂತ ಬೆಂಗಳೂರಿನ ಮನೆಗೆ ಬಂದೆ. ಆ ಟೈಮ್ನಲ್ಲಿ ಕರೋನಾ ವೈರಸ್ನಿಂದ ಲಾಕ್ಡೌನ್ ಆಗೋಯ್ತು. ಯಪ್ಪಾ, ಬ್ಯಾಡ್ ಲಕ್ ಇರಬೇಕು, ಆದರೆ ಇಷ್ಟೊಂದು ಬ್ಯಾಡ್ ಲಕ್ಕಾ ಅಂತ ಅನ್ನಿಸ್ತು. ನಟನೆ ಜೀವನ ಸೆಟಲ್ ಆಗಲಿಲ್ಲ. ಇನ್ನೊಂದು ಕಡೆ ಸಾಫ್ಟ್ವೇರ್ ಕೆಲಸ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದೆ ನಾವು ಅಪ್ಪ ಅಮ್ಮನ ಮನೆಗೆ ಬಂದು ಇದ್ದೆವು. ಕರೋನಾ ಟೈಮ್ನಲ್ಲಿ ನನಗೆ ಕೆಲಸವೇ ಇರಲಿಲ್ಲ. ನಾನು ಯಾವಾಗ ಜೀವನದಲ್ಲಿ ಬೀಳಲು ಹೋಗುತ್ತೇನೋ ಹಾಗೆಲ್ಲ ಎತ್ತಿದ್ದು ಶಿಕ್ಷಣ. ಅಂತೂ ಚೆನ್ನೈನಲ್ಲಿ ಕೆಲಸ ಸಿಕ್ತು. ಜೀವನದಲ್ಲಿ ನನ್ನ ಲೈಫ್ ಹೀಗೆ ಇಷ್ಟೇ ಅಂತ ಅಂದುಕೊಂಡಿದ್ದೆ. ನಟನಾಗಿ ನಾನು ಏನಾದರೂ ಮಾಡುತ್ತಿದ್ದೆ ವಿನಃ ಸುಮ್ಮನೆ ಅಂತೂ ಇರಲಿಲ್ಲ. ನಾನು ಸಂಗೀತ ಭಟ್ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತಿದ್ದೆವು. ಆಗ ಶಿವು ಎನ್ನುವಂತಹ ಡೈರೆಕ್ಟರ್ ಫೋನ್ ಮಾಡಿ ಭಾಗ್ಯಲಕ್ಷ್ಮಿ ಧಾರಾವಾಹಿಗೆ ಆಡಿಷನ್ ಕೊಡಿ ಅಂತ ಹೇಳಿದರು. ಆಡಿಷನ್ ಕೊಟ್ಟು ತಾಂಡವ್ ಪಾತ್ರಕ್ಕೆ ಆಯ್ಕೆಯಾದೆ. ಆದರೆ ನಿರ್ಮಾಪಕರು ಕೈಕೊಟ್ರು. ಆ ಧಾರಾವಾಹಿ ಅಲ್ಲಿಗೆ ನಿಂತಿತ್ತು. ಮತ್ತೆ ನಾನೊಂದು ಸಿನಿಮಾ ಮಾಡಲು ಪ್ಲಾನ್ ಮಾಡುತ್ತಿದ್ದೆ. ನನ್ನ ಸಿನಿಮಾಕ್ಕೆ ಹಣ ಹೂಡಬೇಕಿದ್ದ ನಿರ್ಮಾಪಕರು ಅಮೆರಿಕಕ್ಕೆ ಹೋದರು. ನನ್ನ ಜೀವನದಲ್ಲಿ ಅದೃಷ್ಟವೇ ಇಲ್ಲ ಅಂತ ಪದೇ ಪದೇ ಸಾಬೀತು ಆಗ್ತಿತ್ತು. ಏನೋ ಒಂದು ಮಾಡಬೇಕು ಅಂತ ದುಡ್ಡಿಲ್ಲದೆ ಸ್ವತಂತ್ರವಾಗಿ ಸಿನಿಮಾ ಮಾಡುತ್ತಿದ್ದೆ. ಮತ್ತೆ ಎರಡು ವರ್ಷ ಆದಮೇಲೆ ಶಿವು ಅವರು ಫೋನ್ ಮಾಡಿ ಕೋಪಿಷ್ಟ ಅಂಕಲ್ ಪಾತ್ರ ಮಾಡ್ತೀಯಾ ಅಂತ ಕೇಳಿದರು. ನಾನು ಓಕೆ ಎಂದೆ. ಏಳರಿಂದ ಎಂಟು ತಿಂಗಳ ಕಾಲ ಮತ್ತೆ ಆಡಿಷನ್ ಆಯಿತು. ನನ್ನ ಸ್ನೇಹಿತರೆಲ್ಲರೂ ಧಾರಾವಾಹಿ ಮಾಡಬೇಡ ಅಂತ ಹೇಳುತ್ತಿದ್ದರು. ನನಗೆ ಬಂದ ಅವಕಾಶವನ್ನು ತಿರಸ್ಕರಿಸಲು ಇಷ್ಟ ಇರಲಿಲ್ಲ.
ಭಾಗ್ಯಲಕ್ಷ್ಮಿ ಧಾರಾವಾಹಿ ಒಪ್ಪಿಕೊಂಡೆ. ಈಗ ಈ ಸೀರಿಯಲ್ನಲ್ಲಿ ನಾನು ತಾಂಡವ್ ಪಾತ್ರ ಮಾಡುತ್ತಿದ್ದೇನೆ. ನೀವೆಲ್ಲರೂ ನೋಡ್ತಿದ್ದೀರಾ. ಒಟ್ಟಿನಲ್ಲಿ ಶಿಕ್ಷಣ ತುಂಬಾ ಮುಖ್ಯ. ಇಷ್ಟು ದಿನಗಳ ಕಾಲ ನನ್ನನ್ನ ಕಾಪಾಡಿದ್ದು ಶಿಕ್ಷಣ. ಇನ್ನಷ್ಟು ಸೀರಿಯಲ್ ಹಾಗೂ ಸಿನಿ ಸಮಾಚಾರಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.